ವೀಕ್ಷಕರೇ ನಮಸ್ಕಾರ, Finance Minister ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ 50 ರೂಪಾಯಿಗಿಂತ ಕೆಳಗಡೆ ಟ್ರೇಡ್ ಆಗತಕ್ಕಂಥ ಷೇರುಗಳನ್ನು ಪೆನ್ನಿ ಸ್ಟಾಕ್ಗಳೆಂದು ಹೇಳಲಾಗ್ತದೆ. ಷೇರು ಮಾರುಕಟ್ಟೆಯಲ್ಲಿ ಉತ್ತಮ ಜ್ಞಾನವನ್ನು ಹೊಂದಿರತಕ್ಕಂಥ ಯಾವುದೇ ಹೂಡಿಕೆದಾರರು ಈ ರೀತಿಯ ಷೇರುಗಳಲ್ಲಿ ಖರೀದಿ ಮಾಡೋದಕ್ಕೆ ಅಥವಾ ಹೂಡಿಕೆ ಮಾಡೋದಕ್ಕೆ ಆಸಕ್ತಿಯನ್ನು ತೋರುವುದಿಲ್ಲ. ಆದರೆ ಇಲ್ಲೊಂದು ಷೇರು ಯಾವುದೇ ಖರೀದಿದಾರರನ್ನು ತನ್ನ ಕಡೆಗೆ ಕೂಡಲೇ ಸೆಳೆಯುತ್ತದೆ. ಇದಕ್ಕೆ ಕಾರಣ ಆಗಿರತಕ್ಕಂಥದ್ದು ಈ ಕಂಪನಿ ಷೇರು ಬೆಲೆಗಿಂತ ಎಷ್ಟೋ ಪಟ್ಟು ಹೆಚ್ಚು ಡಿವಿಡೆಂಡ್ ನೀಡುವಂಥದ್ದು ಆಗಿದೆ. ಈ ರೀತಿ ಯಾರೂ ಕೂಡ ಮಾರಲು ಬಯಸದೇ ಇರತಕ್ಕಂಥ ಕಂಪನಿಯ ಹೆಸರು Taparia tools. ಇದರ ಮಾರ್ಕೆಟ್ ಕ್ಯಾಪ್ 100 ಕೋಟಿ ರೂಪಾಯಿಗಿಂತ ಕಡಿಮೆ ಇದೆ. ಇಂದಿನ ಷೇರು ಬೆಲೆ 2 ರೂಪಾಯಿ 92 ಪೈಸೆ ಇದೆ. 10 ರೂಪಾಯಿ ಮುಖಬೆಲೆಯ ಈ ಶೇರ್ನ ಬುಕ್ ವ್ಯಾಲ್ಯೂ 191 ರೂಪಾಯಿಯಷ್ಟಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆಶ್ಚರ್ಯ ಎನ್ನುವಂತೆ ಗಮನ ಸೆಳೆಯತಕ್ಕಂಥದ್ದು ಈ ಕಂಪನಿ 2023ರಲ್ಲಿ ಭರ್ಜರಿಯಾಗಿ 155 ರೂಪಾಯಿ ಡಿವಿಡೆಂಟನ್ನು ನೀಡಿದೆ. Taparia tools company hand tools ಅಂದರೆ ಸ್ಪ್ಯಾನರ್ಗಳು, ಸ್ಕ್ರೂ ಡ್ರೈವರ್ಗಳು, ಜಲಮಟ್ಟ ಮಾಪನ, ಕಟರ್ಸ್ಗಳು, ಕಟಿಂಗ್ ಬ್ಲೇಡ್ಸ್ ಈ ರೀತಿಯ ವಸ್ತುಗಳನ್ನು ತಯಾರಿಸ್ತದೆ. ಅಮೇರಿಕಾ, ಜರ್ಮನಿ, ಸ್ವೀಡನ್ ಸೇರಿದಂತೆ ಹಲವು ದೇಶಗಳಿಗೆ ತನ್ನ ವಸ್ತುಗಳನ್ನು ರಫ್ತು ಮಾಡುತ್ತಾ ಬಂದಿದೆ. ಜುಲೈ 2023ರಲ್ಲಿ Taparia tools company ಒಂದು ಷೇರಿಗೆ 4 ಷೇರುಗಳನ್ನು ಬೋನಸ್ ಆಗಿ ನೀಡಿತು. ಹೀಗಾಗಿ ಈ ಷೇರುಗಳನ್ನು ಯಾರು ಹೊಂದಿದ್ದಾರೆ ಅವರಿಗೆ ಬೋನಸ್ ಷೇರುಗಳ ಜೊತೆಗೆ ಭರ್ಜರಿಯಾಗಿ ಕಂಪನಿಯಿಂದ ಡಿವಿಡೆಂಡ್ ಕೂಡ ಸಿಗ್ತಾ ಇದೆ. ಇನ್ನು ಕಂಪನಿಯ ಷೇರುದಾರರ ಸಂಖ್ಯೆಯನ್ನು ನಾವು ಗಮನಿಸಿದರೆ ಸೆಪ್ಟೆಂಬರ್ 2023ಕ್ಕೆ ಅನ್ವಯಿಸುವಂತೆ 286 ಮಂದಿ ಮಾತ್ರ ಷೇರುದಾರರು ಕಂಪನಿಯಲ್ಲಿದ್ದಾರೆ. ಈ ಕಂಪನಿಯ ಶೇಕಡ 69.72ರಷ್ಟು ಷೇರು ಪ್ರೊಮೋಟರ್ಸ್ಗಳ ಬಳಿ ಇದೆ. ಶೇಕಡ 30.29ರಷ್ಟು ಷೇರುಗಳು ಪಬ್ಲಿಕ್ ಬಳಿ ಇದ್ದಾವೆ. ಅದೇ ರೀತಿ ನಮಗೆ ಸಿಗತಕ್ಕಂತಹ ಅಂಕಿಅಂಶಗಳ ಪ್ರಕಾರ ಕಳೆದ ಒಂದು ವರ್ಷದಲ್ಲಿ ಪ್ರೊಮೋಟರ್ಸ್ ಹಾಗೂ ಪಬ್ಲಿಕ್ ಹೋಲ್ಡಿಂಗ್ಸ್ ಪರ್ಸೆಂಟೇಜ್ನಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ. ಈ ಕಂಪನಿಯ ಷೇರುಗಳ ಮೇಲೆ ಮಾಡಿರ್ತಕ್ಕಂಥ ಹೂಡಿಕೆ ಹಣಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಡಿವಿಡೆಂಟ್ ಸಿಗ್ತಾ ಇರುವ ಕಾರಣ ಯಾರೂ ಈ ಕಂಪನಿಯ ಷೇರುಗಳನ್ನು ಮಾರೋದಕ್ಕೆ ಆಸಕ್ತಿಯನ್ನು ತೋರ್ತಾ ಇಲ್ಲ. ಇನ್ನು ಕಂಪನಿಯ ಫಂಡಮೆಂಟಲ್ಸ್ ಬಗ್ಗೆ ನಾವು ನೋಡೋದಾದರೆ ಕಂಪನಿ ಯಾವುದೇ ಸಾಲವನ್ನು ಹೊಂದಿಲ್ಲ. ಇದು ಚಿಕ್ಕ ಕಂಪನಿ ಆಗಿದೆ ಎನ್ನುವ ಒಂದು ವಿಚಾರವನ್ನು ಬಿಟ್ಟರೆ ಲಾಭ ಗಳಿಕೆ, ROE, ROCE ಸೇರಿದಂತೆ ಎಲ್ಲ ವಿಚಾರಗಳಲ್ಲಿ ಕಂಪನಿ ಉತ್ತಮವಾದಂಥ ಸಾಧನೆಯನ್ನು ತೋರಿದೆ. ಚಿನ್ನದ ಮೊಟ್ಟೆ ಇಡುವ ಈ ಶೇರನ್ನು ಯಾರೂ ಮಾರಲು ಬಯಸದ ಕಾರಣ ಇದು ಮಾರುಕಟ್ಟೆಯಲ್ಲಿ ಖರೀದಿಗೆ ಸಿಗ್ತದೆ ಎನ್ನುವಂಥ ನಿರೀಕ್ಷೆ ಮಾಡತಕ್ಕಂಥದ್ದು ಬಹಳ ಕಷ್ಟ. ಯಾರ ಬಳಿ ಈ ಶೇರು ಇದೆಯೋ ಅವರೇ ಅದೃಷ್ಟವಂತರು, ಅವರು ಲಕ್ಕಿಯೆಸ್ಟ್ ಪರ್ಸನ್ ಹೇಳಿ ನಾವು ಸದ್ಯದ ಪರಿಸ್ಥಿತಿಗೆ ಹೇಳಬಹುದು. ಮತ್ತೆ ಹಲವು ವಿಚಾರಗಳ ಜೊತೆಗೆ ಭೇಟಿಯಾಗೋಣ. ನಮಸ್ಕಾರ.